ಗುಜರಾತ್ನ ahmedabad ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಲ್ಲಿ ಏರ್ ಇಂಡಿಯಾ ವಿಮಾನ ದುರಂತಕ್ಕೀಡಾಗಿತ್ತು. ಅದಕ್ಕೆ ಕಾರಣ ಏನು ಅನ್ನೋದು ಬಹುತೇಕರ ಪ್ರಶ್ನೆಯಾಗಿತ್ತು. ಬಟ್ ಕಾರಣ ಏನು ಅನ್ನೋದು ಸದ್ಯ ರಿವೀಲ್ ಆಗಿದೆ. ಪ್ರಾಥಮಿಕ ತನಿಖಾ ವರದಿಯಲ್ಲಿ ಸ್ಫೋಟಕ ಸತ್ಯ ರಿವೀಲ್. ಏರ್ ಇಂಡಿಯಾ ದುರಂತಕ್ಕೆ ಇಂಧನ ಸ್ವಿಚ್ ಆಫ್ ಆಗಿದ್ದೇ ಕಾರಣ ಅನ್ನುವಂಥ ಅಂಶ ಅದರಲ್ಲಿ ಉಲ್ಲೇಖ ಆಗಿದೆ. ಎಎಐಬಿಯಿಂದ ವಿಮಾನ ದುರಂತದ ಬಗ್ಗೆ ವರದಿ ಒಂದು ಸಲ್ಲಿಕೆ ಆಗಿದೆ. ವಿಮಾನದ ಇಂಜಿನ್ 1 ಮತ್ತು 2 ನಲ್ಲೂ ಕೂಡ ಇಂಧನ ಕಟ್ ಆಗಿತ್ತು. ಕಾರಣ ಅಲ್ಲಿ ಇಂಧನದ ಸ್ವಿಚ್ ಆಫ್ ಆಗಿತ್ತು. ಹಾಗಾಗಿ ಎರಡೂ ಇಂಜಿನ್ಗಳು ಕೂಡ ಕಾರ್ಯನಿರ್ವಹಿಸಿಲ್ಲ. ಹಾಗಾಗಿ ದುರಂತ ಸಂಭವಿಸಿದೆ ಅನ್ನುವಂತಹ ಅಂಶವನ್ನ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಕಾಕ್ಪಿಟ್ ಆಡಿಯೋದಲ್ಲಿ ಪೈಲಟ್ಗಳ ಆಡಿಯೋ ರೆಕಾರ್ಡ್ ಆಗಿದೆ. ಅದು ವಿಮಾನ ದುರಂತ ಆಗೋಕ್ಕೂ ಮುನ್ನ ಇಬ್ಬರೂ ಕೂಡ ನಡೆಸಿರುವ ಸಂಭಾಷಣೆ, ಅದು ಕೂಡ ಕಾಕ್ಪಿಟ್ನಲ್ಲಿ ರೆಕಾರ್ಡ್ ಆಗಿರೋದ್ರಿಂದ ಈಗ ಪ್ರಾಥಮಿಕ ವರದಿಯಲ್ಲಿ ದುರಂತಕ್ಕೆ ಕಾರಣ ಏನು ಅನ್ನುವಂತಹ ಅಂಶವನ್ನ ಉಲ್ಲೇಖ ಮಾಡಲಾಗಿದೆ. ಟೇಕ್ ಆಫ್ ಆಗಿ ಜಸ್ಟ್ 32 ಸೆಕೆಂಡ್ ಹಾರಾಟದ ಬಳಿಕ ಈ ದುರಂತ ಸಂಭವಿಸಿದೆ ಅನ್ನೋದನ್ನ ಎಕ್ಸಾಕ್ಟ್ಲಿ ಟೈಮಿಂಗ್ ಕೂಡ ಅದರಲ್ಲಿ ಮೆನ್ಷನ್ ಆಗಿದೆ ಪ್ರಾಥಮಿಕ ವರದಿಯಲ್ಲಿ. ಸಹಜವಾಗಿ ahmedabad ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಿಂದ ಹೊರಟಂತಹ ವಿಮಾನ ಕೂಗಳತೆ ದೂರ, ಜಸ್ಟ್ ಕಂಪ್ಲೀಟ್ ಆಗಿ ಟೇಕ್ ಆಫ್ ಆಗಿ ಮೇಲಕ್ಕೂ ಹೋಗಿರ್ಲಿಲ್ಲ, ಆಗಲೇ ವಿಮಾನ ಪತನ ಆಗಿ ಹೋಗಿತ್ತು. ಸಹಜವಾಗಿ ಏನ್ ಕಾರಣ ಇತ್ತು? ಇಂಧನದಲ್ಲಿ ಏನಾದ್ರೂ ಸಮಸ್ಯೆ ಇತ್ತಾ? ತಾಂತ್ರಿಕ ದೋಷ ಇತ್ತಾ? ಏನ್ ನಿರ್ಲಕ್ಷ್ಯ ಆಗಿ ಹೋಯ್ತು ಅನ್ನುವಂಥ ಪ್ರಶ್ನೆಗಳು ಬಹುತೇಕರನ್ನ ಕಾಡ್ತಾ ಇತ್ತು. ಅದೆಲ್ಲದಕ್ಕೂ ಕೂಡ ಒಂದು ಸ್ಪಷ್ಟ ಉತ್ತರ ಪ್ರಾಥಮಿಕ ವರದಿಯಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳು. ಟೇಕ್ ಆಫ್ ಆಗಿರುವ ಕೆಲವೇ ಸೆಕೆಂಡ್ಗಳಲ್ಲಿ ಕಾರ್ಯ ನಿಲ್ಲಿಸಿತ್ತು ಎರಡು ಇಂಜಿನ್. ಕಾಕ್ಪಿಟ್ ಆಡಿಯೋದಲ್ಲಿ ಇಬ್ಬರೂ ಪೈಲಟ್ಗಳು ಮಾತನಾಡಿರುವಂತಹ ಆ ಮಾತುಕತೆ ರೆಕಾರ್ಡ್ ಕೂಡ ಆಗಿದೆ. ಒಬ್ಬ ಪೈಲಟ್ ಯಾಕೆ ಆಫ್ ಮಾಡಿದ್ರಿ ಅಂತ ಪ್ರಶ್ನೆ ಮಾಡ್ತಾರೆ. ಇಲ್ಲ ಇಲ್ಲ, ನಾನ್ ಆಫ್ ಮಾಡಿಲ್ಲ ಅಂತ ಮತ್ತೊಬ್ಬ ಪೈಲಟ್ ಕೂಡ ಅಲ್ಲಿ ಉತ್ತರ ಕೊಡ್ತಾರೆ. ಇದು ಕೂಡ ಅಲ್ಲಿ ರೆಕಾರ್ಡ್ ಆಗಿದೆ. ವಿದ್ಯುತ್ ನಷ್ಟ ಆಗಿ ಮೋಸ್ಟ್ಲಿ ಸ್ವಿಚ್ ಆಫ್ ಆಗಿ ಎರಡು ಇಂಜಿನ್ಗಳು ಕಾರ್ಯ ನಿಲ್ಲಿಸಿದೆ ಅನ್ನುವಂಥ ಅಂಶ ಅದರಲ್ಲಿ ಉಲ್ಲೇಖ ಆಗಿರೋದು. ಎಕ್ಸಾಕ್ಟ್ಲಿ ಇಂಥದ್ದೊಂದು ಅನುಮಾನ ಇತ್ತು. ಎರಡು ಇಂಜಿನ್ಗಳು ಕೂಡ ಕಾರ್ಯ ನಿರ್ವಹಿಸಿಲ್ಲ ಅಂದ್ರೆ ಅಲ್ಲಿಯೇ ಏನಾದ್ರೂ ಸಮಸ್ಯೆ ಆಗಿರಬೇಕಲ್ವಾ ಅಂತ. ಸೊ ಕಾರಣ ಅಲ್ಲಿ ಸ್ವಿಚ್ ಆಫ್ ಆಗಿತ್ತು, ಹಾಗಾಗಿ ಎರಡು ಇಂಜಿನ್ಗಳು ಕೂಡ ಕಾರ್ಯನಿರ್ವಹಿಸೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗಾಗಿ ವಿಮಾನ ಇದ್ದಕ್ಕಿದ್ದಂತೆ ದುರಂತಕ್ಕೀಡಾಗಿದೆ ಅನ್ನುವಂಥ ಅಂಶವನ್ನ ಕೂಡ ಪ್ರಾಥಮಿಕ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಸಹಜವಾಗಿ ಈ ವಿಮಾನಗಳು ದುರಂತಕ್ಕೀಡಾದಾಗ ಈ ಬ್ಲ್ಯಾಕ್ ಬಾಕ್ಸ್ಗಳು ಎಷ್ಟರ ಮಟ್ಟಿಗೆ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದಕ್ಕೆ ಇದೆಲ್ಲವೂ ಕೂಡ ಬೆಸ್ಟ್ ಎಕ್ಸಾಂಪಲ್. ಯಾಕಂದ್ರೆ ದುರಂತ ಆಗೋಕ್ಕೂ ಮುನ್ನ ಇಬ್ಬರೂ ಪೈಲಟ್ಗಳು ಮಾತನಾಡ್ತಾರೆ. ಆ ಇಬ್ಬರ ಮಾತುಕತೆಯ ಸಂಭಾಷಣೆಗಳು ಕೂಡ ಕಾಕ್ಪಿಟ್ನಲ್ಲಿ ರೆಕಾರ್ಡ್ ಆಗುತ್ತೆ. ಅದನ್ನ ಪರಿಶೀಲನೆ ಮಾಡಿದಾಗ ಅಧಿಕಾರಿಗಳೇ ದಂಗಾಕಿದ್ದಾರೆ. ಕಾರಣ ಅಲ್ಲಿ ಪ್ರಮುಖವಾಗಿ ಇಂಧನ ಸ್ವಿಚ್ ಆಫ್ ಆಗಿತ್ತು, ಎರಡು ಇಂಜಿನ್ಗಳು ಕೂಡ ಕಾರ್ಯನಿರ್ವಹಿಸಲಿಲ್ಲ, ಹಾಗಾಗಿ ವಿಮಾನ ದುರಂತಕ್ಕೀಡಾಗಿದೆ ಅನ್ನುವಂಥ ಪ್ರಮುಖ ಕಾರಣವನ್ನ ಅದರಲ್ಲಿ ಉಲ್ಲೇಖ ಮಾಡಲಾಗಿದೆ.
ಬಹುತೇಕರು ಹಕ್ಕಿ ಬಂದು ಡಿಕ್ಕಿ ಹೊಡಿತಾ ಅಥವಾ ಇಂಜಿನಲ್ಲಿ ಏನಾದರೂ ಸಮಸ್ಯೆಗಳಿತ್ತಾ, ಪ್ರಮುಖವಾಗಿ ಫ್ಯೂಲ್ ಬಗ್ಗೆ, ಕ್ವಾಲಿಟಿ ಬಗ್ಗೆ ಎಲ್ಲ ಚರ್ಚೆಗಳಾಗ್ತಾ ಇತ್ತು. ಸೊ ಈಗ ಪ್ರಶ್ನೆ ಬಂದಿದ್ದೇನು ಗೊತ್ತಾ, ಈ ಪ್ರಾಥಮಿಕ ವರದಿಯಲ್ಲಿ ಪ್ರಮುಖ ಅಂಶಗಳನ್ನ ಉಲ್ಲೇಖ ಮಾಡಿದ್ರಲ್ಲ, ಕಾರಣ ಏನು ಅಂತ. ಬಟ್ ವಿಮಾನ ಟೇಕ್ ಆಫ್ ಆಗೋಕ್ಕೂ ಮುನ್ನ ಹತ್ತು ಹಲವು ರೀತಿಯಲ್ಲಿ ಇದನ್ನ ಎನ್ಕ್ವೈರಿ ಮಾಡಲಾಗುತ್ತೆ, ಚೆಕ್ಕಿಂಗ್ಗಳಾಗುತ್ತೆ, ಪರಿಶೀಲನೆಗಳಾಗುತ್ತೆ ಅಂತ ಹೇಳಲಾಗುತ್ತಲ್ಲ. ಹಾಗಾದ್ರೆ ಇಲ್ಲಿ ಪರಿಶೀಲನೆಗಳು ಆಗಿರ್ಲಿಲ್ವಾ? ತಾಂತ್ರಿಕ ದೋಷ ಆಗುತ್ತೆ, ಸ್ವಿಚ್ ಆಫ್ ಆಗುತ್ತೆ, ಪೈಲಟ್ಗಳು ನಾನ್ ಮಾಡಿಲ್ಲ ಅಂತಾರೆ, ಆ ನಂತರ ಇಂಜಿನ್ಗಳು ಕಾರ್ಯನಿರ್ವಹಿಸಿಲ್ಲ ಅಂತ ಆದ್ರೆ ಇದನ್ನ ಯಾರು ಕೂಡ ಪರಿಶೀಲನೆ ಮಾಡಿರ್ಲಿಲ್ಲ ಟೇಕ್ ಆಫ್ ಆಗೋಕ್ಕೂ ಮುಂಚೆ? ಇದು ಕೂಡ ಪ್ರಶ್ನೆ ಇದೆ. ಸೊ ಮೋಸ್ಟ್ಲಿ ಇದೆಲ್ಲದಕ್ಕೂ ಕೂಡ ಒಂದು ಸ್ಪಷ್ಟ ಉತ್ತರ ಸಿಗಬೇಕು, ಅದು ತನಿಖೆಯಿಂದಲೇ.